ನಮಸ್ಕಾರ ಎಲ್ಲರಿಗೂ. So we are heading towards Mandya today because we are into energy related work. First time we are going for the survey of substation and lines. So uh, in between we are planning to visit one of the place called Buyyandoddi. Buyyandoddi is uh, famous for fish fry. ಒಳ್ಳೆ ನಿದ್ದೆ ಮಾಡಿರ ಅಂದ್ರೆ ನೀವು ಆಲ್ರೆಡಿ ನೋಡ್ಬೋದು, ನಾವು ಹೆಬ್ಬಾಳ್ ಫ್ಲೈಓವರ್ ಕ್ರಾಸ್ ಮಾಡ್ತಾ ಇದೀವಿ. ಫಸ್ಟ್ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಅದಾದ್ಮೇಲೆ ಯಾವಾಗ ಫ್ರೀ ಇರುತ್ತೆ ಅವಾಗ ಬೂವಿನದೊಡ್ಡಿ ಹೋಗೋಣ. ಜೊತೆ ನಮ್ಮ ಮಂಡ್ಯದ ಗೌಡ್ರು ಇದಾರೆ ಇಲ್ಲಿ. ಇವರೇ ನಮ್ಮ ಸಾರಥಿ. ಎಲ್ಲೋದ್ರೂ ನೀವು ನೋಡ್ತಾ ಇರ್ಬೋದು, ನಮ್ಮ ವಿಡಿಯೋಗಳಲ್ಲಿ ಇರ್ತಾರೆ ಇವರು. ಇವರು ವಿಡಿಯೋ ತೆಗಿತಾ ಇರ್ತಾರೆ, ಇಲ್ಲ ಅಂದ್ರೆ ಡ್ರೈವ್ ಮಾಡ್ತಾ ಇರ್ತಾರೆ. So will be always busy. ಓ, ಇವತ್ತು ನಮ್ಮ ಅದೃಷ್ಟ, ಇವತ್ತು ಫ್ಲೈಓವರ್ ಅಲ್ಲಿ ಯಾವುದು ನಮಗೆ ಟ್ರಾಫಿಕ್ ಕಾಣ್ ಬರ್ತಿಲ್ಲ. ನೋಡಿ ಎಷ್ಟು ಫ್ರೀ ಇದೆ. ನಾವೀಗ ಮದ್ದೂರಿಗೆ ರೀಚ್ ಆಗಿದ್ದೀವಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು.
ನಾವಿರೋದೀಗ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೂವಿನದೊಡ್ಡಿ. ಬೂವಿನದೊಡ್ಡಿ ಅಂದ್ರೆ ಫುಲ್ ಮೀನಿಗೋಸ್ಕರ ಫುಲ್ ಫೇಮಸ್, ಮೀನಿನ ಫ್ರೈಗೋಸ್ಕರ ಫೇಮಸ್. ನಾವೀಗ ಬೆಳಗ್ಗೆ ನೀವು ನೋಡಿರ್ಬೋದು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇರೋದು ನಾವು ಮನೆ. ಬಟ್ ಅಲ್ಲಿಂದ ನಾವು ಮಂಡ್ಯಕ್ಕೆ ಬಂದ್ವಿ, ಮಂಡ್ಯದಿಂದ ಮತ್ತೆ ಇಲ್ಲಿ ಬಂದ್ವಿ. ಸ್ಪೆಷಲಿ ಮೀನು ತಿನ್ನೋಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ನಮ್ಮ ಅಭಿಷೇಕ್ ಅಂತ ಇದ್ದಾರೆ, ಅಭಿಷೇಕ್ ಬೇಲೂರವರು. ಇಲ್ಲಿ ಹತ್ರ ಎಷ್ಟು ಕಿಲೋಮೀಟರ್ ಅಭಿಷೇಕ್ ಅವರೇ?
ಇಲ್ಲಿಂದ ಹದಿನೈದು ಕಿಲೋಮೀಟರ್.
ಸೊ ಇದ್ರ ಬಗ್ಗೆ ಏನಾದ್ರು ಹೇಳಿ.
ಹಾಂ, ಜಿಲೇಬಿ ಮೀನು ಟೇಸ್ಟ್ ಇರುತ್ತೆ ಅಂತ ಎಲ್ಲ ಬೆಂಗಳೂರು, ಮೈಸೂರು, ಅಲ್ಲಿ ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲಿಗೆ ಬಂದು.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಭಿಷೇಕ್ ಅವರೇ?
ನಾವು ಸುಮಾರು ಒಂದು ಒಂದು ಹನ್ನೆರಡು ವರ್ಷದಿಂದ ಬರ್ತೀವಿ.
ಈಗ ಒಂದೊಂದು ಊರಿಗೂ ಒಂದೊಂದು ಹೆಸರು ಇರುತ್ತೆ, ಕರೆಕ್ಟ್ ಅಲ್ವಾ?
ಅದು
ಒಂದು ಊರಿಂದ ಒಂದು ಹಿಸ್ಟ್ರಿ ಇರುತ್ತೆ, ಒಂದು ಊರಿಂದ ಹಿನ್ನೆಲೆ ಇರುತ್ತೆ. ಈಗ ಮಂಡ್ಯ ಅಂದ್ರೆ ಒಂದು ಹಿನ್ನೆಲೆ ಇರುತ್ತೆ, ಮೈಸೂರು ಅಂದ್ರೆ ಒಂದು ಹಿನ್ನೆಲೆ ಇರುತ್ತೆ. ಸೊ ಬೂವಿನದೊಡ್ಡಿ ಅಂದ್ರೆ ಏನಾದ್ರು ಹಿನ್ನೆಲೆ ಇದೆಯಾ?
ಇಲ್ಲಿ ಮೀನು ಫ್ರೆಶ್ ಮೀನು ಸಿಗುತ್ತೆ, ಅದರಿಂದ ಒಂದು ಸ್ವಲ್ಪ ಜನಗಳಿಗೆ ಇಷ್ಟಪಡುತ್ತೆ, ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್ okay,
ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ, ಚೆನ್ನಾಗಿರುತ್ತೆ.
thank you thank you Abhishek ಅವರೇ, thank you very much.
Sir ಮೀನು ಯಾರ್ದಿದು? ನಾವೊಂದು ಅರವತ್ತು ಎಪ್ಪತ್ತು ಎಂಬತ್ತು ಕೆ ಜಿ ಹಾಕ್ಸ್ಕೊತೀನಿ. ಬೆಂಗಳೂರು, ಮೈಸೂರು, ಆರವಳ್ಳಿ, ಕನಕಪುರ.
ಹಾಂ, ದೇವ್ರ ಏನು ಮಸಾಲೆ ಏನಾದ್ರು ಹಾಕ್ತೀರಾ ಇದ್ರೊಳಗಡೆ?
ಸರ್ ಎಲ್ಲ ನಾಟಿ ಮಸಾಲೆ ಸರ್.
ಅಣ್ಣ ಅನ್ಬೇಡಿ
ನಾಟಿ ಮಸಾಲೆ ಅಂದ್ರೆ
ಹಾಂ ಸರ್, ಇವಾಗ ಉಪ್ಪು, ಸಾಲ್ಟ್ ಸರ್, ಸಾಲ್ಟ್ ಹಾಕಿದ್ದೀನಿ ಈಗ. ಸಾಲ್ಟ್ ಇದೇ ಮಸಾಲೆ, ಇದೇ ಮಸಾಲೆ ಸರ್. ಸರ್ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಗಸಗಸೆ, ಲವಂಗ, ಇದು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಮನೇಲೇ ಯೂಸು, ಎಲ್ಲ ಮನೇಲೇ ತರೋದು. ಎಲ್ಲ ಚೆಕಿಂಗ್ ಫುಡ್ ಆಫೀಸ್ನವ್ರು ಬಂದು ಚೆಕ್ ಮಾಡ್ತಾರೆ ಸರ್ ಇಲ್ಲಿ ಎಲ್ಲ.
ಫುಡ್ ಆಫೀಸರ್ ಬಂದು ಚೆಕ್ ಮಾಡ್ತಾರಾ?
ಹಾಂ, ಫುಡ್ ಫುಡ್ ಆಫೀಸ್ನವ್ರು ಬಂದು ಚೆಕ್ ಮಾಡ್ತಾರೆ ಸರ್.
ಓ, ಎಷ್ಟು ಎಷ್ಟು ದಿನಕ್ಕೆ ಒಂದ್ಸರಿ ಬರ್ತಾರೆ ಫುಡ್ ಆಫೀಸರ್?
ಅವ್ರು ಎರಡು ತಿಂಗಳು ಮೂರು ತಿಂಗಳು ಎಲ್ಲ ಕ್ಲೀನಿಂಗ್ ಇರಬೇಕು.
ಹಾಂ ಹಾಂ
ಕ್ಲೀನಿಂಗ್ ಇಲ್ಲ ಅಂದರೆ ಕೇಸ್ ಹಾಕ್ತಾರೆ.
ರುಚಿ ಸವಿಯಲು.
ಈಗ ಇವರು ಮಂಡ್ಯದ ಗೌಡ್ರು ಇವರು ಇವರು ನಮ್ಮ ಕೆ ಎಂ ದೊಡ್ಡಿ ಹತ್ರ ಮನೆ ಇರೋದು.
ಹಾಂ
ದೇವರಾಜಣ್ಣ, ಸ್ಟ್ರಾಂಗ್ ಮಸಾಲೆ ಇರ್ಲಿ ನಮ್ಗೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಇದು ಆ ಕಡೆ ಇಡ್ರಿ.
ಏನಂತೀರಾ? ನೋಡ್ತಾರೆ ಚಟಪಟ ಚಟಪಟ.
ದುಡಿವ ಜನರು ಬಿಡುವಿನಲ್ಲಿ ತೆರೆವ ಬುಟ್ಟಿಯೇ ಬಲು ರುಚಿ. ಬೆರಳು
ಬರುತ್ತೆ ಬರುತ್ತೆ.
ಈ ಮೀನು ನಾವೇ ಕ್ಲೀನ್ ಮಾಡೋದು, ಬೇರೆ ಕಡೆ ಕ್ಲೀನ್ ಮಾಡಿಸಿದ್ರೆ ಇಷ್ಟು ನೀಟಾಗಿ ಕ್ಲೀನ್ ಮಾಡೋದ. ಇದು ನಲ್ವತ್ತು, ಇದು ಮೂವತ್ತು, ಇವೆಲ್ಲ ಎಪ್ಪತ್ತು ಎಂಬತ್ತು ನೋಡ್ಕೊ. ಇವೆಲ್ಲ ಐವತ್ತು. ಸೈಜ್ ಮೇಲೆ ಡಿಪೆಂಡ್ ಮೀನು.
ಒಲೆಯ ಮುಂದೆ ಉರಿವ ಅಮ್ಮನ ಮಮತೆಯಿಂದಲೇ ಕಲಿತ ಫಲರಿದು ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯು ಆರುವ ಮೊದಲೇ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು ಸವಿಯಲು.
ಬಿಸಿ ಬಿಸಿ ಫಿಶ್ ಸಿಗ್ತಾ ಇದೆ, ಸಖತ್ತಾಗಿದೆ ಅನ್ಸ್ತಾ ಇದೆ. ನೋಡಿದ್ರೆ ಅವಾಗಿಂದ ಬಾಯಲ್ಲಿ ನೀರು ಬರ್ತಾ ಇತ್ತು. ಯಾವ್ದು ನಿಮಗೆ ಕಲರ್ ಇಲ್ಲ, ಇದರಲ್ಲಿ ಯಾವುದು ನಿಮಗೆ ಟೇಸ್ಟ್ ಬಡ್ ಹಾಕಿಲ್ಲ. ಫುಲ್ ಫ್ರೆಶ್, ಸಖತ್ ಫ್ರೆಶ್. ನೋಡಿದ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಿ. ತುಂಬ ಬಿಸಿ ಬಿಸಿ ಇದೆ, ಬಟ್ ಆದರೂ ಬಿಸಿ ಇದೆ ಅಂತ ನಾವು ತಿನ್ನಕ್ಕೆ ಬಿಡೋಕ್ಕಾಗಲ್ಲ. ವಾವ್, ಸೂಪರ್, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಮೊದಲ ಫಿಶ್ಶು. ಯಾಕಂದರೆ ಫ್ರೆಶ್ ಫಿಶ್ಶು. ವಾವ್, ತುಂಬ ಬಿಸಿ ಇದೆ. ಬಟ್ ಇದು ಇಗ್ಗಲೂರು ಡ್ಯಾಮಿಂದ ತಂದಿದ್ದಾರೆ, ತುಂಬ ಫ್ರೆಶ್ ಆಗಿದೆ. ನೋಡಿದ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಿ. ಈ ಮನೆ ಮಸಾಲ ಜೊತೆ ಮಾಡಿದ್ದಾರೆ. ವಾವ್, ಟೇಸ್ಟ್ ಅಲ್ಟಿಮೇಟ್ ಆಗಿದೆ. ಇನ್ನೊಂದು ಎರಡು ಮೂರು ಮೀನಂತೂ ತಿನ್ಲೇಬೇಕು ನಾವು. ಎರಡು ಮೂರು ಮೀನು ತಿಂದೇ ಹೋಗೋದಿಲ್ಲ ಆ್ಯಕ್ಚುಲಿ. ಇದು ಒಂದೊಂದು ಎಷ್ಟು, ಒಂದು ಅರ್ಧ ಕೆ ಜಿ ಇದೆ ಒಂದು ಮೀನು, ಕಾಲು ಕೆ ಜಿ ಅರ್ಧ ಕೆ ಜಿ ಇದೆ. ಸೊ ಇನ್ನೊಂದು ಎರಡು ಮೂರು ಮೀನು ತಿಂದೇ ಹೋಗೋದು ನಾವು ಬೆಂಗಳೂರಿಗೆ. ದೇವರಾಜಣ್ಣವರು ತುಂಬ ಚೆನ್ನಾಗಿ ಮಾಡಿದಾರ, ಸೂಪರ್ ಮಾಡಿದಾರ. ದೇವರಾಜಣ್ಣವರು ಸೂಪರ್ ಮಾಡೋರ.
ರುಚಿ ಸವಿಯಲು.